ಮೇಲೆ ಮತ್ತೆ ಫ್ರೆಂಚಿಂಗ್ ಮಾಡಿಸಿದ್ಮೇಲೆ ಆ ಹುಷಿ ಹೋಗೋದ್ ನಿಂತು ಬಿಡುತ್ತೆ ಪೂರ್ತಿ ಒಂದು ಹಳ್ಳನೂ ಡ್ರಾಪ್ ಆಗಿದ್ ನೋಡ್ಲಿಲ್ಲ ಹಳ್ಳ ಡ್ರಾಪ್ ಆಗಿಲ್ಲ ಆಗಿಲ್ಲ ಸಾಯಿ ಒಡಕೆ ಯಾವ್ದು ಇಲ್ಲ ಹೋದ ವರ್ಷ ನೋಡ್ಕೊಂಡ್ರೆ ಬಹಳ ಚೆನ್ನಾಗ್ ಬಂದ್ ಚೀಲ ತುಂಬಿದ್ವಿ ಹೋದ ವರ್ಷ ಚೀಲ ತುಂಬಿದ್ವಿ ಈ ವರ್ಷ ಚೀಲ ತುಂಬ ವ್ಯತ್ಯಾಸಕ್ಕೂ ಆಗ ಅರವತ್ತೈದು ಎಪ್ಪತ್ತು ಕೆಜಿ ಪರಶ್ ಸುಸ್ತು ಈ ಸಲ ಎಂಬತ್ತರ ಮೇಲೆ ಚೀಲ ಯಾವ ಚೀಲ ತುಂಬಿದ್ರು ಎಂಬತ್ತು ತೊಂಬತ್ತು ಕೆಜಿ ಎಂಬತ್ತು ಚೀಲ ಐತಿ ಒಂದ್ ಗಿಡದಲ್ಲಿ ಎಷ್ಟು ಕೊನೆಗಳು ಬಂದಿದೆ ಏಳರಿಂದ ಎಂಟರವರೆಗೆ ಬಂದ್ ಎಂಟ್ರವರೆಗೆ ಬಂದ ಎಂಟರವರೆಗೆ ಎಣಿಸಿದ್ ನಾನು ಅದಾಗ ಹೆಚ್ಚು ಕಡಿಮೆ ಮಿನಿಮಮ್ ಅಂತ ನಾಲ್ಕೈದಕ್ಕಿಂತ ಓಕೆ ಇಲ್ಲ ನಮಸ್ತೆ ರೈತ ಬಂದವರೇ ನನ್ನ ಹೆಸರು ಮಾರುತಿ ಅಂತ ಹೇಳಿ ದಾವಣಗೆರೆ ಇಂದ ಬಂದಿರೋದು ಕೆರನ್ ಆರ್ಗಾನಿಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಇಲ್ಲಿ ಒಬ್ಬರನ್ನ ರೈತರ ಸಂದರ್ಶನ ಮಾಡಕ್ ಬಂದಿದ್ವಿ ಸರ್ ನಮಸ್ತೆ ನಮಸ್ಕಾರ ಯಾವ ಊರು ಯಾವ ಡಿಸ್ಟಿಕ್ ಬರುತ್ತೆಹಳ್ಳಿ ಚಳಕೆರೆ ತಾಲೂಕು ಡಿಸ್ಟಿಕ್ ನಮ್ಗೂ ಈಗ ಕೆರಾನ್ ಅನ್ನ ನೀವು ಬಳಕೆ ಮಾಡ್ತೀವಿ ಸತತ ಈ ಒಂದು ವರ್ಷದ ಬಳಕೆ ಮಾಡ್ತೀವಿ ನಿಮ್ಗೆ ಏನೇನು ಅನುಭವ ಬಂದಿದೆ ಈಗ ಸರ್ ಸ್ಪ್ರೇ ಮಾಡಿದಾಗ್ಲಿದ್ದ ಈ ಗೆರೆ ಐತಲ್ಲ ಅದೆಲ್ಲ ಸುಮ್ಮನೆ ಕೆಂಪು ಆಗ್ಬಿಟ್ಟಿತ್ತಲ್ಲ ಮತ್ತೆ ಪರೆ ಕಟ್ಟಿತ್ತು ಬ್ಲಾಕ್ ವೈರಸ್ ಅದೆಲ್ಲ ಸ್ವಲ್ಪ ಕಂಟ್ರೋಲ್ ಆಗಿದೆ ಸರ್ ಚೆನ್ನಾಗಾಯ್ತು ಈಗ ಇಳುವರಿ ಯಾವ ರೀತಿ ಬಂದಿದೆ ಇಳುವರಿ ಹೋದ್ ಸಲಕ್ಕಿನ್ನ ನಮ್ದು ಫಸ್ಟ್ನೇ ಕ್ರಾಪ್ಕಿನ್ನ ಟ್ರೈ ಮಾಡಿದ್ಮೇಲೆ ಚೆನ್ನಾಗಿ ಬಂದ್ ಸರ್ ತೂಕ ಚೆನ್ನಾಗಿ ಬಂದತ್ತೆ ಇಳುವರಿ ಚೆನ್ನಾಗಿ ಬಂದತ್ತೆ ಏಳರಿಂದ ಎಂಟು ಕೊನೆ ತಕನ ಬಂದತ್ ಒಂದ್ ಗಿಡದಲ್ಲಿ ಏಳರಿಂದ ಹ್ಮ್ ಹ್ಮ್ ಈಗ ಎಷ್ಟು ಟೈಮ್ ಟ್ರಂಚಿಂಗ್ ಮಾಡಿದ್ರೆ ಎಷ್ಟು ಟೈಮ್ ಎರಡು ಸಲ ಟ್ರೆಚಿಂಗ್ ಮಾಡಿದ್ವಿ ಎರಡು ಸಲ ಸ್ಪ್ರೇ ಮಾಡಿದ್ವಿ ಎರಡು ಟೈಮ್ ಟ್ರೆಂಚಿಂಗ್ ಟೈಮ್ ಸ್ಪ್ರೇ ಮಾಡಿ

ಎಷ್ಟು ಅಡಕೆ ಮೂವತ್ ಕ್ವಿಂಟಲ್ ಅಡಿಕೆ ಮೂವತ್ ಕ್ವಿಂಟಲ್ ಆಗಿದೆ ಎಷ್ಟಿದೆ ಟೋಟಲ್ ನಿಮ್ದು ಟೋಟಲ್ ಇದು ಎರಡು ಎಕರೆ ಬರುತ್ತೆ ಸರ್ ಇದು ಗಿಡ ಇದೆ ಮೇಲೆ ಮತ್ತೆ ಮಾಡಿಸಿದ್ಮೇಲೆ ಹುಷಿ ಆಗ ನಿಂತು ಬಿಡುತ್ತೆ ಪೂರ್ತಿ ಒಂದು ಡ್ರಾಪ್ ಹಳ್ಳಿ ನೋಡ್ಲಿಲ್ಲ ಡ್ರಾಪ್ ಆಗಿಲ್ಲ ಡ್ರಾಪ್ ಆಗಿಲ್ಲ ಸಾಯಿ ಒಡಕೆ ಯಾವುದೇ ಇಲ್ಲ ಹೋದ ವರ್ಷ ನೋಡ್ಕೊಂಡ್ರೆ ಬಹಳ ಚೆನ್ನಾಗಿ ಬರುತ್ತೆ ಇಂತ ಏರಿಯಾ ಟೆಂಪ್ರೇಚರ್ ಐ ಟೆಂಪರೇಚರ್ ಇರ್ತಕ್ಕಂಥ ಚಳಗಿರಿ ಭಾಗದಲ್ಲಿ ಹಳ್ಳಿಂಗ್ ಆಗಿಲ್ಲ ಹಳ್ಳಿಂಗ್ ಆಗಿ ವರ್ಷಕ್ಕಿಂತ ಈ ವರ್ಷ ಇಳುವರಿ ತೂಕ ಜಾಸ್ತಿ ಆಗಿ ಸರ್ ಚೀಲ ತುಂಬಿದ್ರೆ ವರ್ಷ ಚೀಲ ತುಂಬಿದ್ವಿ ಈ ವರ್ಷ ಚೀಲ ವ್ಯತ್ಯಾಸಕ್ಕೂ ಹಾಗೂ ಸುಸ್ತು ಈ ಸಲ ಎಂಬತ್ತರ ಮೇಲೆ ಚೀಲ ಯಾವ ಚೀಲ ತುಂಬಿದ್ರು ಎಂಬತ್ತು ತೊಂಬತ್ತು ತೊಂಬತ್ತು ಚೀಲ ಐತಿ ನಿಮ್ಗೆ ತೂಕ ಚೆನ್ನಾಗಿ ಬಹಳ ಚೆನ್ನಾಗಿ ಇಷ್ಟ ಆಯ್ತು ಮೈಡ್ಸು ತೃಪ್ತ ಬಾಳ ಇತ್ತು ಗರಿ ಕಂಟ್ರೋಲ್ ಸುಮ್ನೆ ಅಂಟು ಸುಮ್ನೆ ಜಿಡಿ ಬ್ಲಾಕ್ ವೈರಸ್ ಬಾಳ ಆಗಿ ಬಿಟ್ಟಿತ್ತು ಒಂದೆಲ್ಲ ಕೆರಡ್ ಸತ್ಯ ಮಾಡಿದ್ರು ಎರಡು ಸಲ ಮಾಡಿ ಎರಡ್ ಸಾಲ ಎರಡ್ ಸಾಲ ಮಾಡಿ ಫರ್ಟಿಲೈಸರ್ ಸಲಾ ಒಂದೇ ಸಲ ಒಂದೇ ಸಲ ಕೊಡ್ತೀರಿ ಕೊಟ್ಟಿಗೆ ಗೊಬ್ಬರ ಐತೆ ಗೊಬ್ಬರ ಗೊಬ್ಬರ ಐತೆ ಕುರಿ ಗೊಬ್ಬರನೂ ಐತೆ ಮಣ್ಣು ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ರಾಸಾಯನಿಕ ಒನ್ ಟೈಮ್ ಸತಿ ಕೊಟ್ಟರೆ ಎರಡು ಸಲ ಸ್ಪ್ರೇ ಕೊಟ್ಟರೆ ಮೂರು ಸತಿ ಅಂತ ಹೇಳಿದ್ರು ಸ್ವಲ್ಪ ಸಮಸ್ಯೆ ರೋಗಪಾಗ ಇಲ್ಲ ಸರ್ ಇದೇ ಸಲ ಮಾಡ್ಬೇಕು ಅಂದ್ರೆ ಸ್ಪ್ರೇ ಮಾಡ್ಲಿಕ್ಕೆ ಹೋಗಬೇಕು ಮಾಡ್ಲಿಲ್ಲಾ ಈಗ ಒಂದ್ ಗಿಡದಲ್ಲಿ ಎಷ್ಟು ಕೊನೆಗಳು ಬಂದಿದೆ ಒಂದ್ ಏಳರಿಂದ ಎಂಟರವರೆಗೆ ಬಂದ ಎಂಟ್ರವರೆಗೆ ಬಂದ ಎಂಟ್ರವರೆಗೆ ಎಣ್ಣಿಸಿದ್ ನಾನು ಹೆಚ್ಚು ಕಡಿಮೆ

ರೈತರಿಗೆ ಏನ್ ಹೇಳಕ್ ಇಷ್ಟಪಟ್ಟು ಸರ್ ಸರ್ ಈ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಂತ ರಿಸಲ್ಟ್ ಬರುತ್ತೆ ಅನ್ನೋದು ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಅಂದ್ರೆ ಐದನೇ ವರ್ಷದಲ್ಲಿ ನನಗೆ ಇವ್ರು ಹೇಳ್ಬೇಕಾದ್ರೆ ಗೆ ನನಗೆ ಡೌಟ್ ಇತ್ತು ಸುಮ್ಮನೆ ಅವ್ರು ಇವರು ಹೇಳ್ತಿರ್ತಾರಲ್ಲ ಅದನ್ನ ಸ್ಪ್ರೇ ಆರ್ಗ ಮಾಡಬಾರ್ದು ಸ್ಪ್ರೇ ಮಾಡಬಾರ್ದು ಅದೆಲ್ಲ ಹೇಳ್ತಾರೆ ಆದ್ರೂ ನಾನು ನಮ್ಗೆ ಯೂಟ್ಯೂಬಲ್ಲಿ ಮೊದಲೂ ನೋಡಿದ್ದೆ ಅಲ್ಲ ನನ್ನ ಕಂಪ್ನಿದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತಾವ್ರ ಅನ್ನೋದು ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ತಿಳ್ಕೊಂಡಿದ್ದೆ ಆ ಪ್ರ ಆಧಾರದ ಮೇಲೆ ನಾನು ಯೂಟ್ಯೂಬಲ್ಲಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕರೆಸಿ ಸಬ್ಸ್ಕ್ರೈಬ್ ಮಾಡ್ಸಿರೋದು ಟ್ರೆಂಡಿಂಗ್ ಮಾಡ್ಸಿರೋದು ಮತ್ತೆ ಯಾರ ಕಾಂಟ್ಯಾಕ್ಟ್ ಇಲ್ಲ ಏನಿಲ್ಲ ಸರಿ ಯೂಟ್ಯೂಬ್ ಅಲ್ಲಿ ನೋಡಿ ನಾನು ಇವ್ರು ಕರ್ಸಿರೋದು ಈಗ ನಾವು ಕೆಲ ಪ್ರಾಡಕ್ಟ್ ರಿಸಲ್ಟ್ ಕಸ್ಟಮರ್ ಎಲ್ಲ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದೀವಲ್ಲ ಈಗ ನೀವು ವಿಡಿಯೋ ನೋಡಕ್ಕರ ಬರೀ ಒಂದು ಐದಾರು ಗಿಡ ಅಷ್ಟೇ ನೋಡಿರ್ತೀರ ಈಗ ನೀವು ನಮ್ಮ ಕೆಲ ಪ್ರಾಡಕ್ಟ್ ಯೂಸ್ ಮಾಡಿದ ಯೂಸ್ ಮಾಡಿದಾಗಿಂದ ಇಡಿ ಪ್ಲಾಟ್ ಅಲ್ಲೇ ಕೊನೆ ಕಾಣ್ತದ ಹೌದಾ ಈ ವಿಡಿಯೋ ನೋಡಿದಕ್ಕೂ ಪ್ರತ್ಯಕ್ಷ ನೀವು ಅನುಭವ ಪಟ್ಟಿರೋದಕ್ಕೆ ಏನು ನಿಮಗೆ ಡಿಫ್ರೆನ್ಸ್ ಅವಾಗ ಈ ಸ್ಪ್ರೇ ಮಾಡಿದಕ್ಕೆ ಆಗಲಿ ಒಂದ್ ಎರಡ್ ಮೂರ್ ಮನೆ ನೋಡ್ತಿದ್ವಿ ಅಷ್ಟೇ ಮತ್ತೆ ಅದ್ರಾಗ ಹುಷಿ ಹೋಗವು ಹುಷಿ ಹೋಗವು ಹುಷಿ ಪೂರ್ತಿ ಹುಷಿ ಹೋದ ವರ್ಷ ಒಂದು ಐವತ್ತ ಅರವತ್ ಕ್ವಿಂಟಲ್ ಆಗ ಆಗಬೇಕಾಯ್ತ್ ಅಡಿಕೆ ಪೂರ್ತಿ ವಿಷಯ ಒಣಗಿ ಒಣಗ ಒಣಗಿ ಹೋಗಿಲ್ಲಾ ಮತ್ತೆ ಅಳ್ಳೆಲ್ಲ ಫುಲ್ ಡ್ರಾಪ್ ಆಗಿತ್ತು ಅಳ್ಳ ಸುದಿ ಡ್ರಾಪ್ ಆಗಿ ಹಳ್ಳ ಎಲ್ಲಾ ಡ್ರಾಪ್ ಆಗಿತ್ತು ಈ ಸತಿ ಅಲ್ತಾರ ಯಾವ್ದರು ಹಳ್ಳ ಡ್ರಾಪ್ ಆಗಿದ್ದೆ ನೋಡಿ ಇಲ್ಲ ಡ್ರಾಪಿಂಗ್ ಆಗಿಲ್ಲ ಡ್ರಾಪಿಂಗ್ ಆಗಿಲ್ಲ ಹಾಗಿದಿನಿ ಇದ್ರ ಅಲ್ಕ ಬಿದ್ದಿರ್ತೇತಿ ಬಿದ್ದಿರ್

ಇದೇ ಪ್ರಾಡಕ್ಟ್ ಯೂಸ್ ಮಾಡ್ಲಿ ಎಲ್ಲಾ ರೈತರು ಹಂಡ್ರೆಡ್ ಪರ್ಸೆಂಟ್ ಅವ್ರಿಸಲ್ಟ್ ಬರೋದಂತ ಗ್ಯಾರಂಟಿ ಬೇಕಾದ್ರೆ ಬಂದ್ ನೋಡ್ಲಿ ಅದ್ರಾಗ ಏನ್ ಅನುಮಾನ ಇಲ್ಲ ಕಟಿಂಗ್ ಮಾಡದ ರೈತರು ಬರ್ತಾರ ತೂಕ ನೋಡಿದ್ರಿ ಪಾಪ ಯಾವಾಗೆ ಫೋನ್ ಮಾಡ್ಲಿ ಬೇರೆ ಈ ಅಡಿಕೆಗಿ ವಿಚಾರಕ್ಕೆ ಮತ್ತೆ ಬಾಳೆನ ಹಾಕಿದ್ವಿ ಅದಕ್ಕೂ ಸ್ಪ್ರೇ ಮಾಡ್ರಿ ಅಂತ ಯಾವಾಗ ಫೋನ್ ಮಾಡಿದ್ರು ರಿಟರ್ನ್ ಆದ್ರ ಮಾಡತಾರ ಬಿಜಿ ಇದ್ದಾಗ ಎಲ್ಲ ವಿಚಾರ ಹೇಳ್ತಾರ